ಡಾಕ್ಟ್ರೇ ಹೇಳ್ತಾರೆ ಈ ಥರ ನಾವು ಯಾರಿಗೂ ನೋಡೇ ಇಲ್ಲ.
ನಾವೆಲ್ಲೂ ನೋಡೇ ಇಲ್ಲ ಅಂದ್ರು ಒಬ್ರು ಡಾಕ್ಟ್ರು.
ಅವ್ರು ಸೈನ್ ಮಾಡದೆ ಮಾತ್ರ ಆಪ್ರೇಷನ್ ಮಾಡ್ತೀವಿ, ಇಲ್ಲಾಂದ್ರೆ ಮಾಡಲ್ಲ ಅಂತ ಹೇಳ್ಬಿಟ್ರು. ನಾನು 3 ತಿಂಗಳು ಆಚೆ ಹೋಗಿಲ್ಲ, ತಲೆಗೆ ಬಟ್ಟೆ ಕಟ್ಕೊಂಡು ರೂಮಲ್ಲಿ ಕುತ್ಕೊಂಡದ್ದು.
ಬೇಜಾರಾಗೋದು ಅವ್ರಿಗೆ,
ಆಮೇಲೆ ಇಲ್ಲಿ ಮೊಬೈಲಲ್ಲಿ ನೋಡ್ಬಿಟ್ಟು ನಾವು ಇಲ್ಲಿ ಬಂದು ನಮಗೆ ಸಂತೋಷ ಆಗೋಯ್ತಮ್ಮ. ಅಯ್ಯೋ ಅವಾಗ ನೋಡಿದ್ಕು ನಾವು ನೋಡಿದ್ರೆ ಗುರ್ತ ಸಿಗ್ತಾ ಇಲ್ಲ ಅಂತವ್ರೆ ಡಾಕ್ಟ್ರು.
ಗುರ್ತೇ ಸಿಗ್ತಾ ಇಲ್ಲ ನೀವು. ಆದ್ರೆ ನಿಜವಾಗ್ಲೂ ಇದು ದೇವ್ರ ಥರನೇ ಪುನರ್ಜನ್ಮ ಕೊಟ್ಟಂಗೆ ಆಯ್ತು. ನಮಸ್ತೆ ಮ್ಯಾಮ್, ನಂದಿನಿ ಅಂತ, ಬನ್ನೇರುಘಟ್ಟ ರೋಡು, ವೀವರ್ಸ್ ಕಾಲೋನಿ. ನಮ್ಮಮ್ಮ ಭಾಗ್ಯಮ್ಮ ಅಂತ, ಅವ್ರಿಗೆ 61 ಇಯರ್. 6 ಮಂತ್ ಇವರೆಗೂ ಆಯ್ತು ಮೇಡಮ್. ಎಷ್ಟೊಂದು ಹಾಸ್ಪಿಟ್ಲಿಗೆ ತೋರಿಸಿದ್ವಿ, ಎಷ್ಟು ಎಲ್ಲ ಕಡೆ ತೋರಿಸಿದ್ವಿ, ಎಲ್ಲೂ ವಾಸಿ ಆಗಿಲ್ಲ. ಅದಕ್ಕೆ ಇಲ್ಲಿ ನಾವು ಫೋನಲ್ಲಿ ನೋಡಿ ನಮ್ಮ ಅಕ್ಕ ಹೇಳಿದ್ರು, ಸರಿ ಅಂತ ಇಲ್ಲಿ ಕರ್ಕೊಂಬಂದ್ರು. ಕಿವಿ ಹತ್ರ ಎರಡು ಕಡೆನೂ ಗಡ್ಡೆ ಥರ ಆಗೋಗಿತ್ತು ಮೇಡಮ್, ತಲೆ ಮೇಲೆ ಆಗಿತ್ತು,
ಫಸ್ಟ್ ತಲೆಗಾಗಿತ್ತು ಮೇಡಮ್, ಇಷ್ಟೇ ಇಷ್ಟ ಆಗಿತ್ತು. ಆಮೇಲೆ ಈ ಸೈಡು ಈ ಸೈಡು ಇಷ್ಟಿಷ್ಟು ದಪ್ಪ,
ಚಿಕ್ಕ ಚಿಕ್ಕದಾಗಿ ಆಗಿತ್ತು. ಆಮೇಲೆ ಕಿವಿ ಹತ್ರ ಬಂತು. ಎಷ್ಟೊಂದ್ ಕಡೆ ತೋರಿಸಿದ್ವಿ, ಎಲ್ಲೂ ಸರಿಯೋಗಿಲ್ಲ, ಆಪ್ರೇಷನ್ ಮಾಡಬೇಕು ಅಂದ್ರು. ಆಮೇಲೆ ನಾವು ಇಲ್ಲಿ ನೋಡ್ಬಿಟ್ಟು ಫೋನಲ್ಲಿ ಇಲ್ಲಿ ಬಂದ್ವಿ.
ತಲೆ ಮೇಲೆ ಒಂದೇ ಒಂದು ಚೂರು ಗುಳ್ಳೆ, ಇಲ್ಲಿ ಒಂದು ಗುಳ್ಳೆ ಆಗಿತ್ತು ಅಷ್ಟೇ, ಇದು ಬೇರೆ ಏನು ಇಲ್ಲ. ತುಂಬಾ ಹಾಸ್ಪಿಟ್ಲ್ ನೋಡ್ದೋ ಮೇಡಮ್ ನಾವು.
ನಾವು ಸ್ಕಿನ್ದೇನೋ ಪ್ರಾಬ್ಲಮ್ ಅನ್ಕೊಂಡು ಎಲ್ಲ ಕಡೆ ತೋರಿಸಿದ್ವಿ, ಎಲ್ಲೂ ಸರಿಯೋಗಿಲ್ಲ.
ಕೋಲಾರು, ಬಂಗಾರಪೇಟೆ ಇದೆಲ್ಲ ನೋಡ್ ಬಂದ್ಬಿಡ್ತೀವಿ ನಾವು. ಆಗೋದೇ ಇಲ್ಲ ಅಂದ್ಬಿಟ್ರು. ಅವ್ರು ಸೈನ್ ಮಾಡದೆ ಮಾತ್ರ ಆಪ್ರೇಷನ್ ಮಾಡ್ತೀವಿ, ಇಲ್ಲಾಂದ್ರೆ ಮಾಡಲ್ಲ ಅಂತ ಹೇಳ್ಬಿಟ್ರು. ಆಮೇಲೆ ಇಲ್ಲಿ ಮೊಬೈಲಲ್ಲಿ ನೋಡ್ಬಿಟ್ಟು ನಾವು ಇಲ್ಲಿ ಬಂದು ನಮಗೆ ಸಂತೋಷ ಆಗೋಯ್ತಮ್ಮ, ಚೆನ್ನಾಗಾಯ್ತು. ನಾವು ಇದ್ದಕ್ಕಿದ್ದಂಗೆ ಊತ ಬಂತು ಅಷ್ಟೇ, ಇನ್ನೇನು ನೋವಿಲ್ಲ.
ಚಿಕ್ಕ ಚಿಕ್ಕದಾಗಿತ್ತು, ಆಮೇಲೆ ಕಿವಿ ಹತ್ರ ಆಗ್ತಾ ಇದ್ದಂಗೆ ಜಾಸ್ತಿ ಆಗೋಯ್ತು.
ಆಪ್ರೇಷನ್ ಮಾಡಕ್ ಬರಲ್ಲ ಅಂತಾರೆ. ಆಮೇಲೆ ಮೊಬೈಲಲ್ಲಿ ನೋಡ್ಬಿಟ್ಟು ನಾವು ಇಲ್ಲಿ ಬಂದಿದ್ಕೆ ನಮ್ಗೆ ಖುಷಿ ಆಗೋಯ್ತು. ಸದ್ಯ ನಮ್ಗೆ ಮಖ ಚೆನ್ನಾಗಾಯ್ತಲ್ವಾ,
ನಾವ್ ಇಲ್ಲಿ ಬಂದಾಗ ಸರಿ ಹೋಗುತ್ತೆ ಅನ್ಕೊಂಡಿಲ್ಲ, ಎಲ್ಲ ಕಡೆ ತೋರಿಸ್ಬಿಟ್ಟು ಇದು ನೋಡೋಣ ಅಂತ ಬಂದ್ವಿ. ಆದ್ರೆ ನಿಜವಾಗ್ಲೂ ಇದು ದೇವ್ರ ಥರನೇ ಪುನರ್ಜನ್ಮ ಕೊಟ್ಟಂಗೆ ಆಯ್ತು.
ಒಳ್ಳೇದು ಮೇಡಮ್, ಒಳ್ಳೆ ಹಾಸ್ಪಿಟ್ಲ್ ಇದು.
ರೇಡಿಯೇಷನ್ ಕೊಡ್ಬೇಕು ಮತ್ತೆ ಆಪರೇಷನ್ ಮಾಡ್ಬೇಕು ಅಂತಾನೆ ಹೇಳಿದ್ರು. ಮಾಡ್ಸೋ
ಮಾಡ್ಸೋಕ್ ರೆಡಿ ಇದ್ದೆ ನಾನು. ಆಮೇಲೆ ಇದು ಏನೋ ಇನ್ನೊಂದು ಹಾಸ್ಪಿಟ್ಲ್ ಮೇಡಮ್, ಆ ಡಾಕ್ಟ್ರು ಸೈನ್ ಮಾಡಿದ್ರೆ ಮಾತ್ರ ಮಾಡ್ತೀವಿ, ಇಲ್ಲಾಂದ್ರೆ ಮಾಡಲ್ಲ ಅಂತ ಹೇಳ್ಬಿಟ್ರು. ಆಮೇಲೆ ಇದು ನೋಡ್ಬಿಟ್ಟು ಸರಿ ಆಮೇಲೆ ಮಾಡಿಸ್ಕೊಳೋಣ ಆಪ್ರೇಷನ್, ಫಸ್ಟ್ ಇಲ್ಲಿ ನೋಡೋಣ ಅಂತ ಇಲ್ಲಿ ಬಂದು, ಗೊತ್ತಿಲ್ಲ ಅಂತಾರೆ ಮೇಡಮ್. ಡಾಕ್ಟ್ರೇ ಹೇಳ್ತಾರೆ ನಮ್ಮ ಈ ಥರ ನಾವು ಯಾರಿಗೂ ನೋಡೇ ಇಲ್ಲ ಅಂತಾರೆ ಡಾಕ್ಟ್ರೇ ಅಂತಾರೆ
ನಾವ್ ಎಲ್ಲೂ ನೋಡೇ ಇಲ್ಲ ಅಂದ್ರು ಒಬ್ರು ಡಾಕ್ಟ್ರು. ಒಂದ್ ಕಡೆ ಆಗ್ಬೋದು, ಎರಡ್ ಕಡೆ ಆಗಿರೋದು ನಾವ್ ಎಲ್ಲೂ ನೋಡೇ ಇಲ್ಲ, 20 ವರ್ಷ ಸರ್ವಿಸಲ್ಲಿ ನಾವು ನೋಡೇ ಇಲ್ಲ ಅಂದ್ರು ಒಬ್ರು ಡಾಕ್ಟ್ರು.
ಡಾಕ್ಟ್ರು. ನಮ್ಗಮ್ಮ ಬೇಜಾರಾಗೋಗಿತ್ತಮ್ಮ.
ಎಲ್ಲೂ ಹೊರಗಡೆ ಹೋಗೋಕೆ ಬೇಜಾರಾಗೋದು ಅವ್ರಿಗೆ.
ನಾನು 3 ತಿಂಗಳು ಆಚೆ ಹೋಗಿಲ್ಲ, ಹೊರ್ಗಡೆನೇ ಇಲ್ಲ. ತಲೆಗೆ ಬಟ್ಟೆ ಕಟ್ಕೊಂಡು ರೂಮಲ್ಲಿ ಕುತ್ಕೊಂಡದ್ದು,
ಬಂದ್ಮೇಲೆನೆ ಇವಾಗ ಅವ್ರ ಬಟ್ಟೆ ಬಿಚ್ಚಿ, ಅದುವರೆಗೂ ತಲೆಗೆ ಬಟ್ಟೆ ಕಟ್ಟೇ ಇದ್ರು.
ಏನಿಲ್ಲ, ಸುಮ್ಮನೆ ಊತ.
ಊತ ಊತ ಆಗಿತ್ತು, ಗಡ್ಡೆ ತರ ಇತ್ತು.
ಅದು ಎಷ್ಟು ಕ್ಯಾನಿಂಗ್ ಮಾಡಿಸ್ಬಿಟ್ಟು ಇದ್ದೀವೋ ನಾವು, ಊದ್ಕೊಂಡಿತ್ತು ಅಷ್ಟೇ, ನೋವಿಲ್ಲ.
ಗಡ್ಡೆನೂ ಇಲ್ವಂತಾರೆ. ಅದನ್ನು ಚೆಕ್ ಮಾಡಿದ್ರು, ಇಂಜೆಕ್ಷನ್ ಕೊಟ್ಟು ಚೆಕ್ ಮಾಡಿದ್ರು, ಗಡ್ಡೆ ಇಲ್ವಲ್ಲ, ಏನು ಹಿಂಗ್ ಮಾಡೋದು ಆಪರೇಷನ್ ಅಂದ್ಬಿಟ್ರು. ಯಾವ ಡಾಕ್ಟರ್ ನೋಡಿದ್ರು ಈ ತರ ನಾವು ನೋಡೇ ಇಲ್ಲ ಅಂತಾರೆ. ಸ್ಕ್ಯಾನ್
ಡಾಕ್ಟ್ರು ನೋಡಿ ಭಯ ಪಟ್ಕೊಂಡ್ರು ಮೇಡಮ್, ಎಷ್ಟು ದಿವಸ ಇಷ್ಟು ದಿವಸದಿಂದ ಏನು ಮಾಡ್ತಿದ್ರಿ ಅಂದ್ರು. ನಾವು ಎಲ್ಲ ಕಡೆ ತೋರಿಸ್ತೀವಿ ಮೇಡಮ್ ಅಂದ್ವಿ. ಅವರು ಮುಟ್ ನೋಡಿ ಇದೇನು ನೋಡೋಣ, ತಗೊಂಡಿರಿ ಟ್ಯಾಬ್ಲೆಟ್ ನೋಡೋಣ ವಾಸಿ ಆಗುತ್ತಾ ಇಲ್ವೋ ಟೆಸ್ಟ್ ಮಾಡಿ ನೋಡೋಣ ಅಂದ್ರು.
ನೋಡೋಣ ಅಂದ್ರು
ಮಾತ್ರೆ ತಗೊಳ್ತಾ ಇರ್ರಿ ಅಂದ್ರು. ಆದ್ರೆ ಈಗ ಅವರೇ ಸಂತೋಷ ಪಡ್ತಾ ಇದ್ದಾರೆ, ಹೆಂಗೋ ವಾಸಿ ಆಗುತ್ತೆ,
ಅವರು. ಅಯ್ಯೋ ಅವಾಗ ನೋಡಿದ್ಕು ನಾವ್ ನೋಡಿದ್ರೆ ಗುರ್ತ ಸಿಗ್ತಾ ಇಲ್ಲ ಅಂತವ್ರೆ ಡಾಕ್ಟರ್.
ಗುರ್ತೇ ಸಿಗ್ತಾ ಇಲ್ಲ ನೀವು ಅಂದ್ರು.
ಅಯ್ಯೋ ಡಿಫ್ರೆನ್ಸ್ ಮೇಡಮ್, ಮುಖ ಹಿಂಗ ಆಚೆನೆ ಮಡಗ್ತಾ ಇರ್ಲಿಲ್ಲ ನಾನು. ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಮಾಡ್ತೇವೆ. ಅಲ್ಲಿದ್ದಾಗೆ ತಲೆ ಮೇಲೆ ಇಲ್ಲೂ ಒಂದು ಚೂರು ಇತ್ತು ಅಷ್ಟೇ.
3 ಮಂತ್ ಆಯ್ತು.
ನಮ್ಗೆಲ್ಲ ಊಟ ಎಲ್ಲ ಹೋಯ್ತಲ್ವಾ, ನನ್ಗೆ ಖುಷಿ ಆಗೋಯ್ತು.
ಈ ಮಾತ್ರೆ ತಗೊಳ್ಳಿ, ಆಮೇಲೆ MRI scan ಮಾಡಿ, ಆಮೇಲೆ ಟ್ಯಾಬ್ಲೆಟ್ ಸ್ಟಾಪ್ ಮಾಡೋಣ ಅಂತ.
ನಮ್ಮಗ್ ಖುಷಿ ಆಯ್ತಮ್ಮ, ನಮ್ಗೆ ಖುಷಿ ಆಯ್ತು.